ಕಂಡುಹಿಡಿಯುವಂತ ಸೂತ್ರ ಇಲ್ಲಿ ನೋಡ್ರಿ ವಿನ್ಯಾಸ, ಬಹುಲಕವನ್ನ ಕಂಡುಹಿಡಿಯುವಂತ ಸೂತ್ರ. ಇಲ್ಲಿ ನೋಡ್ರಿ, ಎಲ್ ಅಂದ್ರೆ ನಿಮಗೆ ಗೊತ್ತೈತಿ. ಬಹುಲಕ ಮಧ್ಯಾಂಕವನ್ನು ಕಂಡುಹಿಡಿಯುವಾಗ ಎಲ್ ಅಂದ್ರೆ ಏನು? ಕೆಳಮಿತಿ. ಎಲ್ ಅಂದ್ರೆ ಏನು? ಕೆಳಮಿತಿ. ಓಕೆ, ಇದು ಕೂಡ ಗೊತ್ತೈತಿ. ಈಗ ಇನ್ನು ಎರಡದಾವ ಇಲ್ಲಿ. F1 ಅಂದ್ರೆ ಏನು ಗೊತ್ತಾಗಬೇಕು, F0 ಗೊತ್ತಾಗಬೇಕು, F2 ಗೊತ್ತಾಗಬೇಕು, ಹೌದಾ? F1 ಅಂತಂದ್ರೆ ಆವರ್ತಿಯ ಸಂಖ್ಯೆ. ಯಾವ ಸಂಖ್ಯೆ? ಆವರ್ತಿಯ ಸಂಖ್ಯೆ. ಏನಿದು? F1 ಅಂತ. ಇನ್ನೊಂದು ಇತ್ತು, ಯಾವುದು? F0. F0 ಅಂತಂದ್ರೆ ಆವರ್ತಿ ಸಂಖ್ಯೆಯ ಮೇಲಿನ ಸಂಖ್ಯೆ. ಯಾವ ಸಂಖ್ಯೆ? ಮೇಲಿನ ಸಂಖ್ಯೆ. ಓಕೆನಾ? F0 clear ಆದ. ಇನ್ನೊಂದು ಇತ್ತು, ಯಾವುದು? F2. F2 ಅಂತಂದ್ರೆ ಆವರ್ತಿ ಸಂಖ್ಯೆಯ ಕೆಳ ಸಂಖ್ಯೆ. ಯಾವ ಸಂಖ್ಯೆ? ಕೆಳ ಸಂಖ್ಯೆ. ಇನ್ನೊಂದು ಉಳಿತು, ಯಾವುದು? I. I ಅಂತಂದ್ರೆ ವರ್ಗಗಳ ನಡುವಿನ ಅಂತರ. ಇದು ನಿಮ್ಗೆ ಗೊತ್ತದ. F1 ಅಂತಂದ್ರೆ ಆವರ್ತಿಯ ಸಂಖ್ಯೆ, F0 ಅಂತಂದ್ರೆ ಆವರ್ತಿ ಸಂಖ್ಯೆಯ ಮೇಲಿನ ಸಂಖ್ಯೆ, F2 ಅಂತಂದ್ರೆ ಆವರ್ತಿ ಸಂಖ್ಯೆಯ ಕೆಳ ಸಂಖ್ಯೆ, I ಅಂತಂದ್ರೆ ವರ್ಗ ಸಂಖ್ಯೆಗಳ ನಡುವಿನ ಅಂತರ, L ಅಂತಂದ್ರೆ ವರ್ಗಗಳ ಸಂಖ್ಯೆನ ಕೆಳಮಿತಿ. ಇದು ಸೂತ್ರದಲ್ಲಿರುವಂತ ಎಲ್ಲ ಅಂಶಗಳನ್ನು ಕ್ಲಿಯರ್ ಮಾಡ್ಕೊಂಡ್ವಾ? ಹಾಕಿಸ್ಲೇ? ಓಕೆ, ಈಗ ನೋಡ್ರಿ, ಈಗ ಇಲ್ಲಿ ನೋಡ್ರಿ, ಇಲ್ಲಿ ಏನು ಆವರ್ತಿ ಇದೆಯಲ್ಲ, ಈ ಆವರ್ತಿ ಸಂಖ್ಯೆ ಒಳಗ ಹೈಯೆಸ್ಟ್ ವ್ಯಾಲ್ಯೂ ಯಾವುದು? 2 ಐತಿ, 5 ಐತಿ, 6, 5 ಮತ್ತು 2 ಐತಿ. ಈ ಕೊಟ್ಟಂತ ಸಂಖ್ಯೆಗಳಲ್ಲಿ ಹೈಯೆಸ್ಟ್ ವ್ಯಾಲ್ಯೂ ಯಾವ್ದು ಐತಿ? 6 ಐತೆ. ಈ 6 ನೀವೇನ್ ಮಾಡ್ಕೋಬೇಕು? ಬಹುಲಕ ಅಂತೇಳಿ ಆಯ್ಕೆಯನ್ನ ಮಾಡ್ಕೋಬೇಕು. ಆವರ್ತಿಯಲ್ಲಿ ಬರುವಂತ ಸಂಖ್ಯೆಗಳಲ್ಲಿ ಹೈಯೆಸ್ಟ್ ವ್ಯಾಲ್ಯೂ ಯಾವುದಿಲ್ಲ, ಅದನ್ನ ನೀವೇ ಮಾಡ್ಬೇಕು, ಆವರ್ತಿ ಸಂಖ್ಯೆ ಅಂತೇಳಿ ಸೆಲೆಕ್ಷನ್ ಮಾಡ್ಕೋಬೇಕು. ಮಾಡ್ಕೊಂಡ್ಯಾ? ಓಕೆ. ಮಾಡ್ಕೊಂಡ್ಮ್ಯಾಲ ಇದನ್ನ ಏನ್ ಸೆಲೆಕ್ಷನ್ ಮಾಡ್ಕೊಂಡಿಯಲ್ಲ, ಇದು F1. F1 ಅಂದ್ರೆ ಆವರ್ತಿ ಸಂಖ್ಯೆ ಐತಲ್ಲ, ಸೆಲೆಕ್ಷನ್ ಮಾಡ್ಕೊಂಡಿದ್ದು F1. ಅದು ಮ್ಯಾಗಿಂದಮ್ಮ, ಮ್ಯಾಗಿಂದು F0, ಕೆಳಗಿಂದ ಏನೇನೆ? F2 ಅಂತೇಳಿ. ನೋಡಿ, F1 ಸಿಕ್ತೆ, F0 ಸಿಕ್ತೆ, ಇನ್ನೊಂದು ಯಾವುದು? F2 ಸಿಕ್ತೆ. ಈಗ ಇನ್ನ ಏನು ಉಳಿದು?
ಎಲ್ ಒಂದು ಉಳಿತು, ಎಲ್ ಉಳಿತು. ಎಲ್ ಅಂದ್ರೆ ಏನು? ಲೋವೆಸ್ಟ್ ಮಿತಿ ಎಷ್ಟೈತಿ? 25. ಓಕೆ, ಇನ್ನು ಒಂದು ಉಳಿತು I. I ಅಂದ್ರೆ ಏನು? ಎಷ್ಟೆಷ್ಟು ಗ್ಯಾಪ್ ಐತಿ? 10 10 ಗ್ಯಾಪ್ ಐತಿ. ಐ ಅಂದ್ರೆ ಎಷ್ಟು? 10. F1 ಅಂತಂದ್ರೆ 6, F0 ಅಂತಂದ್ರೆ 5, F2 ಅಂತಂದ್ರೆ ಇದು ಕೂಡ 5. ಎಲ್ ಸಿಕ್ತು, ಐ ಸಿಕ್ತು, F1 ಆಯ್ತು, F0 ಆಯ್ತು, F2 ಆಯ್ತು, ಎಲ್ಲ ಸಿಕ್ಕುವ. ಈಗ ನಾವೇನು ಮಾಡ್ಬೇಕು? ಲೆಕ್ಕವನ್ನು ಮಾಡ್ಕೋಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ತಪ್ಪಾಕೋಬಾರ್ರೆ. ಎಲ್ ಅಂತಂದ್ರೆ 20, ಪ್ಲಸ್ಸಿಗೆ ಪ್ಲಸ್ ಅಮ್ಮ.
20.
F1 ಅಂದ್ರೆ 6, ಮೈನಸ್ಕ್ಕೆ ಮೈನಸ್. F0 ಅಂತಂದ್ರೆ
5.
5, ಡಿವೈಡ್ ಬೈ ಎರಡಕ್ಕೆ ಎರಡು ಸೇಮ್ ಇಟ್ಕೋರಿ. F1 ಅಂತಂದ್ರೆ 6, ಬ್ರಾಕೆಟ್ ಒಳಗೆ 6, ಮೈನಸ್ಕ್ಕೆ ಮೈನಸ್ ಸೇಮ್ ಅಮ್ಮ.
6.
F0 ಅಂತಂದ್ರೆ 5, ಮೈನಸ್ಕ್ಕೆ ಮೈನಸ್.
5.
F2 ಅಂತಂದ್ರೆ
5.
5 ಇಂಟು 10.
10.
ಇಲ್ಲಿ ತಪ್ಪುವಂಥ ಚಾನ್ಸ್ ತಪ್ಪಕ್ಕೆ ಹೋಗ್ಬಾರ್ದು. ಹಾಂ, ಈಸಿಯಾಗಿ ಮಾಡೋದು. 20ಕ್ಕೆ 20 ಸೇಮ, ಪ್ಲಸ್ಸಿಗೆ ಪ್ಲಸ್, ಇದ್ರಾಗ ಅದನ್ನು ಕಳೆದ್ರೆ ಒಂದ, ಡಿವೈಡ್ ಬೈ.
1.
ಇಲ್ಲಿ ನೋಡ್ರಿ, ಈಗ ಇಂಟು ಅಂದಂಗ ಏನಂದಂಗ? ಗುಣಾಕಾರ ಚಿಹ್ನೆ ಅಂದಂಗ. ಆಗ ಅಲ್ಲೇ ಎಷ್ಟು? ಎರಡು ಆಗಲೇ ಎಷ್ಟು? 12. ಮೈನಸ್ ಮೈನಸ್ 5 ಮೈನಸ್ 5 ಇಂಟು 10. ದುಡ್ಕಾಕ್ ಹೋಗ್ಬೇಡ, ಒಂದು ಸ್ಟೆಪ್ ಜಾಸ್ತಿ ಆಯ್ತು. ಈಗ ನೋಡಿ, 20ಕ್ಕೆ 20 ಸೇಮ, ಪ್ಲಸ್ಸಿಗೆ ಪ್ಲಸ್, ಒಂದಕ್ಕೆ ಒಂದ, ಡಿವೈಡ್ ಬೈ. ಈಗ ಎರಡು ಚಿಹ್ನೆಗಳ ಮೈನಸ್ ಇದ್ದಾಗ ಕೂಡಿಸ್ಬೇಕಂತ ನಾನು ನಿಮಗೆ, ಓಕೆನಾ? ಮೈನಸ್ 5 ಮೈನಸ್ 5 ಮೈನಸ್ 10 ಆತಮ್ಮ. ಮೈನಸ್ 5 ಮೈನಸ್ 5 ಮೈನಸ್ 10 ಆಯ್ತು. ಈಗ 12 ಮೈನಸ್ 10 ಇಂಟು 10 ಈಜಾಗದ ನಮಗೆ. ಈಗ ನೋಡಿ, 20ಕ್ಕೆ 20 ಸೇಮ, ಪ್ಲಸ್ಸಿಗೆ ಪ್ಲಸ್, ಒಂದಕ್ಕೆ ಒಂದನೇ, ಓಕೆನಾ? ಡಿವೈಡ್ ಬೈ 12 ಒಳಗೆ 10 ಹೋದ್ರೆ, 12 ಒಳಗೆ 10 ಹೋದ್ರೆ 2 ಆಯಿತು.
1. 2.
2 ಡಿವೈಡ್ ಬೈ 10 ಇಂಟು 10. 20ಕ್ಕೆ 20 ಸೇಮ, 10 ಒಂದ್ಲೆ ಒಂದು ಹತ್ತಲೆ ಹತ್ತ ಬಂದು 10 ಡಿವೈಡ್ ಬೈ 2, 2 ಒಂದ್ಲೆ 2 ಐದಲೆ.
10. 10. 2. 2.
20 ಪ್ಲಸ್ 5 ಎರಡು ಕೂಡಿಸಿದ್ರೆ 25.
5. 25.
ಇದು ಏನು? ಬಹುಲಕವನ್ನು ಕಂಡುಹಿಡಿಯುವಂಥ ಒಂದು ಸೂತ್ರ. ಯಾಕೆ ಈಸಿ ಐತೆ? ಕೊಟ್ಟಂತ ಆವರ್ತಿಗಳೊಳಗ ಆಯಾ ಸಂಖ್ಯೆ ಯಾವ ಥರ ಸೆಲೆಕ್ಷನ್ ಮಾಡ್ಕೊಂಡ್ಮೇಲೆ ಅದಕ್ಕೊಂದು ರೌಂಡ್ ಹಾಕೊಂಡ್ಬಿಡ್ರಿ. ಅದು ನೀವೇ ಸೆಲೆಕ್ಷನ್ ಮಾಡ್ಕೋತಿರಲ್ಲ, ಅದು F1, ಮ್ಯಾಗಿಂದ F0, ಕೆಳಗಿಂದ F2, ಇವೆಲ್ಲ ಮಾಡ್ಕೊಂಡ್ಮೇಲೆ ಸೂತ್ರ ಐತಿ.
F.
ಆ ಸೂತ್ರೊಳಗೆ ಇಲ್ಲಿ ತಪ್ಪಕ್ಕೆ ಹೋಗ್ಬಾರ್ದು.
ಯಾಕೆ ಎರಡು ಮೈನಸ್ ಅದಾವ. ನೀವು ಕಳೆದು ಬಿಟ್ರಂತ ಸೊನ್ನೆ ಬರುತ್ತೆ. ನೋಡಿ, ಐದಕ್ಕೆ ಐದು ಕಳೆದ ಸೊನ್ನೆ ಬಂತೆ, ಲೆಕ್ಕ ತಪ್ಪಿ ಹೋಗ್ತದೆ. ಅದಕ್ಕೆ ಎರಡು ಚಿಹ್ನೆ ಮೈನಸ್ ಇದ್ದಾಗ ಕೂಡಿಸ್ಬೇಕು, ಆಮೇಲೆ ಕಳ್ಯಾಕ ಹೋಗ್ಬೇಕು. ಇಲ್ಲಿ ನೋಡ, ಮೊದಲೇ ಕೂಡ್ಸೇನಿ, ಮೈನಸ್ 10 ಆತು. ಆಮೇಲೆ 12 ಹೋಗ್ತದೆ. ನೀ ಏನಾದ್ರು ಇಲ್ಲೇ ಎರಡು ಕಳ್ಕೊಂಡ್ಬಿಟ್ಟೆ ಅಂದ್ರೆ ಜೀರೋ ಆಗತ್ತೆ. ಕೆಳಗಡೆ ಉತ್ತರ 12 ಬರುತ್ತಮ್ಮ. ಅವಾಗ ಬಹುಲಕ ಏನಾಗತಿ? ತಪ್ಪು ಉತ್ತರ ಬರ್ತದೆ. ಓಕೆನಾ? ಇವೆರಡೂ ಕೂಡಿಸ್ಕೊಂಡು ಆಮೇಲೆ ಕಳೆದು ಎರಡು ಬಂತಿ. ಇದನ್ನ ಇದು ಗುಣಾಕಾರ ಮಾಡ್ಕೊ, 10 ಬಂತಿ. ಡಿವೈಡ್ ಬೈ ಎರಡು ಮಾಡ್ಕೊಂಡ್ರೆ ಐದು ಬಂತಮ್ಮ. 20 ಮತ್ತು ಐದು ಕೂಡಿಸಿದ್ರೆ 25. ಹಿಂಗಾಗಿ ಬಹುಲಕ ಎಷ್ಟು ಬರ್ತದೆ? 25 ಆಗ್ತದೆ. ಕ್ಲಿಯರ್ ಆಯ್ತು? ಈಜಿ ಐತೆ. ಹಾಂ.